ಜ್ಞಾನಿ ಅಂದ್ರೆ ಭಾಳ ಜ್ಞಾನಿ ಇರ್ತಾನವ. ಅವ ಏನು ಮಾಡ್ತಾನೆ ರೀ, ಒಂದು ಸಾಲ ಸೋಲ ಮಾಡಿ ಒಂದು ಮನೆ ಕಟ್ಟಿಸ್ತಾನೆ ರೀ. ಹೆಂಗೋ ಒಂದು ಮನೆ ಇರಾಕ ಒಂದು ಮನೆ ಬೇಕಲ್ಲ, ಮನೆ ಕಟ್ಟಿಸ್ತಾನೆ. ಮನೆ ಕಟ್ಟಿಸ್ತಾನೆ, ಭರ್ಜರಿ ಆಕತಿ, ಎಲ್ಲ ಆಕತಿ ನೋಡ್ರಿ, ಎಷ್ಟು ಚಂದ ಮನೆ ಕಟ್ಸ್ಯಾನ ಅಂತ ಎಲ್ಲರೂ ತಿರ್ತಾರೆ. ಆಮೇಲೆ ಏನಾಕತ್ರಿ, ಎಲ್ಲರಿಗೂ ಊಟಕ್ಕೆ ಹೇಳ್ತಾನ್ರವ ಗೃಹ ಪ್ರವೇಶಕ್ಕೆ. ಗೃಹ ಪ್ರವೇಶಕ್ಕೆ ಹೇಳಿ ಎಲ್ಲರಿಗೆ ಮನೆ ಬರ್ತಿರ್ತಾರೆ. ಆ ಟೈಮ್ದಾಗ ಏನಾಕತಿ, ಒಂದಿಲ್ಲೊಮ್ಮೆ ಒಮ್ಮಿಂದೊಮ್ಮೆಲೆ ಬಿರುಗಾಳಿ ಗಾಳಿ ಬೀಸಿ ಮಳೆ ಹೆಚ್ಚಾಗಿ ಆ ಮನೆ ಬಿದ್ದು ಬಿಡ್ತೈತ್ರಿ. ಏನಾಕತ್ರಿ, ಮನೆ ಬಿದ್ದು ಬಿಡ್ತೈತ್ರಿ. ಪಾಪ ಬಡವ ಜ್ಞಾನಿ, ಆ ಅವ ಕಟ್ಟಿದ ತ್ರಾಸ ತೊಗೊಂಡಿದ್ದು ಮನೆ, ಆ ಕಟ್ಸಿದ್ದು. ಜೀವನದಲ್ಲಿ ಯಾವ್ದಾದ್ರು ಒಂದು ಮನೆ ಕಟ್ಬೇಕಾದ್ರೆ ಒಮ್ಮೆ ಕಟ್ಬೇಕೈತಿ, ಮದುವೆ ಮಾಡ್ಬೇಕಾದ್ರೆ ಒಮ್ಮೆ ಮಾಡ್ಬೇಕೈತಿ ಅಂತಾರಲ್ಲ, ಹಂಗವ ಜ್ಞಾನಿ, ಆ ಊರಾಗಿನ ಜ್ಞಾನಿ ಅವ ಏನು ಮಾಡಿದ್ದ, ಒಂದು ಮನೆ ಕಟ್ಟಿದ್ದ. ಆ ಮನೆ ಪರಿಸ್ಥಿತಿ ಬಿದ್ದು ಹೋಯ್ತು. ಬಿದ್ದು ಹೋದ್ರೆ ಎಲ್ಲರೂ ಅಯ್ಯೋ ಪಾಪ ಪಾಪ ಇಂಥವ್ರ ಮನೆ ಬಿದ್ದು ಹೋತಲ್ಲ ಬಿದ್ದು ಹೋತಲ್ಲ ಅಂತೇಳಿ ಹಾಳಾಡ್ಸಕತ್ರಿ, ಚಿಂತೆ ಮಾಡಾಕತ್ರಿ. ಅವಾಗ ಅವ ಚಿಂತೆ ಮಾಡಲಿಲ್ಲ. ಅವ ಅವ ಏನು ಮಾಡಿ ಚಿಂತೆ ಮಾಡಲಿಲ್ಲ. ಎಲ್ಲರಿಗೂ ಸಿಹಿ ಊಟ ಮಾಡಿಸಿ ಸಿಹಿ ಹಂಚಿ ಹಂಚಾಕತ್ತಿದ್ರಿ. ಅದಕ್ಕೆ ಮಂದಿ ಏನು ಮಾರಾಯ ನೀ ಹುಚ್ಚದಿಯಾ, ಅಲ್ಲೋ ಕಟ್ಟಿದ ಮನೆ ಬಿದ್ದು ಹೋಗೈತಿ ನಿಂದ, ನಿನ್ನ ಸಂಸಾರ ಏನು, ನಿಂದ ಗತಿ ಏನು, ನೀ ಸಾಲ ಸೋಲ ಮಾಡಿ ಮನೆ ಕಟ್ಟಿದಿ, ನಿನ್ನ ಮನೆ ಬಿದ್ದು ಹೋಯ್ತು, ಮುಂದೆ ನಿನ್ನ ಜೀವನ ಹೆಂಗ ಅಂತ ಕೇಳ್ತಾರ್ರಿ. ಏ ಹಂಗಲ್ರಿ ಅದು ಅಂತ ನಾವು ನೋಡ್ರಿ, ನಾನು ಮನೆ ಓಪನಿಂಗ್ ಮಾಡೋಕ್ಕಿಂತ ಗೃಹ ಪ್ರವೇಶ ಮಾಡೋಕ್ಕಿಂತ ಮೊದಲ ಮನೆ ಬಿದ್ದತ್ರಿ. ಅಕಸ್ಮಾತ್ ನಾ ಮನೆ ಓಪನಿಂಗ್ ಮಾಡಿ ಮನ್ಯಾಗಿದ್ದ ಮನೆ ಬಿದ್ದೊಟ್ಟು ಸಾಯ್ತಿದ್ದೀವಿ ರೀ. ಅದು ದೇವ್ರು ನಮ್ಮನ್ನ ಕಾಪಾಡ್ಯಾನ್ರಿ. ದೇವ್ರ ನಮ್ಮ ಮೇಲೆ ಗುರು ಆಶೀರ್ವಾದ, ದೇವ್ರ ಆಶೀರ್ವಾದ ನಮ್ಮ ಐತಿ. ಅದಕ್ಕೆ ನಾವೇನೈತಿ, ನಾವು ಗೃಹ ಪ್ರವೇಶ ಮಾಡೋಕ್ಕಿಂತ ಮೊದಲ ನಮ್ಮ ಮನೆ ಬಿದ್ದಿದ್ದಕ್ಕೆ ನಾವೆಲ್ಲರೂ ಬದುಕೀವಿ ರೀ. ಅದಕ್ಕೆ ನಾ ಸಿಹಿ ಸಿಹಿ ಹಚ್ತೀನಿ ರೀ, ಅದು ಒಂದು ದೇವ್ರ ಆಶೀರ್ವಾದ ಅಂತೇಳಿ. ಅವ ಏನು ಮಾಡಿದ್ರಿ, ಇಲ್ಲಿ ಮನೆ ಬಿತ್ತು ಅಂತ ಚಿಂತೆ ಮಾಡಿ ಅಳ್ಳಿಲ್ಲ, ದುಃಖ ಪಡಲಿಲ್ಲ, ಅದನ್ನು ಸಂತೋಷಪಟ್ಟ. ಅದರಿಂದ ನಾವು ಬದುಕಿದೀವು, ಜೀವಂತವಾಗಿ ಬದುಕಿದೀವು, ದೇವರ ಆಶೀರ್ವಾದ ನಮ್ಮಲ್ಲಿ ಇದೆ ಅಂತ ಹೇಳ್ದ. ಆದ್ರಿಂದ ನಾವು ಬದುಕಿದೀವಿ ಅಂತ ಹೇಳ್ದ. ಅವೇನು ಮಾಡಿದರೆ ಪಾಸಿಟಿವ್ ಎನರ್ಜಿ, ಧನಾತ್ಮಕವಾಗಿ ವಿಚಾರ ಮಾಡಿದ. ಅವನ ಋಣಾತ್ಮಕವಾಗಿ ವಿಚಾರ ಮಾಡಿದಂದ್ರೆ ಎಷ್ಟು ಇದು ಆಕೇತು. ಅದಕ್ಕೆ ನಾವೇನು ಏನೇ ಇದ್ರು ನಾವು ದೇವ್ರ ಮೇಲೆ ಭಕ್ತಿ ಇರಬೇಕು. ಏನ್ರಿ ಯಾವಾಗಲೂ ದಿವ್ಸಕ್ಕೆ ನೋಡ್ರಿ, ಮುಂಜಾನೆ ಎದ್ದ ಕೂಡಲೇ ದೇವ್ರಿಗೆ ನಮಸ್ಕಾರ ಮಾಡ್ತೀವಿ. ಪೂಜೆ ಮಾಡೋಕ್ಕಾಗಲಿಗೂ ಗಡಿಬಿಡಿ ಇತ್ತಂದ್ರೆ ನೋಡ್ರಿ, ದೊಡ್ಡ ಸಿಟಿ ಒಳಗೆ ಗಡಿಬಿಡಿ ಇರ್ತೈತಿ, ಟೈಮ್ ಬಸ್ ನೌಕರಿ ಮಾಡತ್ತ ಡ್ಯೂಟಿ ಟೈಮ್ ಡ್ಯೂಟಿ ಹೋಗ್ಬೇಕಿರ್ತೈತಿ, ಅದು ಟೈಮ್ ಇರಂಗಿಲ್ಲ. ಕಡಿಕೆ ದೇವ್ರನ್ನ ದೀಪ ಹಚ್ಚಿ ಎರಡು ಉದಿನ ಕಡೆ ಹಚ್ಚಿ ನಮಸ್ಕಾರ ಗುರುವೇ, ನಿನ್ನ ಆಶೀರ್ವಾದ ಸದಾ ಇರಲಿ, ಗುರು ನಿನ್ನ ಇರಲಿ, ತಂದೆ ತಾಯಿ ಆಶೀರ್ವಾದ, ಹಿರಿಯರ ಆಶೀರ್ವಾದ ಮತ್ತು ಕುಲದೇವತಾ ಆಶೀರ್ವಾದ ನಮಗಿರಲಿ ಅಂತೇಳಿ ಓಂ ನಮಃ ಶಿವಾಯ ಅಂತ ಜಪ ಮಾಡಿ ನೀವು ನೀವು ಡ್ಯೂಟಿ ಹೋಗುತ್ತೆ ಬರ್ರಿ. ಯಾಕೆ ಯಾಕೆ ಪರಿಸ್ಥಿತಿಗೆ ಟೈಮ್ ಇಲ್ಲ, ನಮಗೆ ಟೈಮ್ ಇಲ್ಲ ಟೈಮ್ ಇಲ್ಲ ಅಂತೇಳಿ, ನಮಗೆ ಟೈಮ್ ಇಲ್ಲ ರೀ, ನಮಗೆ ಟೈಮ್ ಇಲ್ಲ, ಮಾತಾಡಲು ಟೈಮ್ ಇಲ್ಲ, ಹಾಡು ಹಾಡಲು ಟೈಮ್ ಇಲ್ಲ, ಊಟ ಮಾಡಲು ಟೈಮ್ ಇಲ್ಲ, ಕುಳಿತು ಹೇಳಲು ಟೈಮ್ ಇಲ್ಲ, ಟೈಮ್ ಇಲ್ಲ ರೀ, ನಮಗೆ ಟೈಮ್ ಇಲ್ಲ, ಯಾವುದಕ್ಕೂ ಟೈಮ್ ಇಲ್ಲ, ದೇವರ ಪೂಜೆ ಮಾಡಲು ಟೈಮ್ ಇಲ್ಲ. ಈ ರೀತಿ ಪರಿಸ್ಥಿತಿ ಇವಾಗ ಬಂದದ್ರಿ. ನಮ್ಮದು ಟೈಮ್ ಇಲ್ಲ ಟೈಮ್ ಇಲ್ಲ, ಯಾವಾಗಲೂ ಫಾಸ್ಟ್ ಫಾಸ್ಟ್ ಇದೆ ರೀ, ಜೀವನವು ಫಾಸ್ಟ್ ಐತಿ. ಅದಕ್ಕೆ ನಾವು ಸಾಧ್ಯ ಆದಷ್ಟು ಗುರು ನಿಮ್ಮ ಜಗಲಿ ಮೇಲೆ ದೇವ್ರ ಯಾವುದೇ ದೇವ್ರ ಫೋಟೋ ಇರಲಿ, ಆ ದೇವರಿಗೆ ನಮಸ್ಕಾರ ಮಾಡಿರಿ, ಸ್ಮರಣೆ ಮಾಡಿರಿ, ದೇವ್ರಿಗೆ ಕೇಳ್ಕೊಡ್ರಿ, ಆಯುಷ್ಯ ಆರೋಗ್ಯ ಭಾಗ್ಯ ಕೊಡಪ್ಪ, ನಮ್ಗೆ ಒಳ್ಳೇದು ಮಾಡಪ್ಪ ಅಂತೇಳಿ ಋಣಾತ್ಮಕವಾಗಿ ಧನಾತ್ಮಕವಾಗಿ ನೀವು ವಿಚಾರ ಮಾಡಿರಿ. ನೀವು ಋಣಾತ್ಮಕವಾಗಿ ಮಾಡಬೇಡ್ರಿ ಅಂತ ಈ ಕಥೆಯಿಂದ ತಿಳಿ ಬರ್ತೈತೆ ನೋಡ್ರಿ.